ಮಂಡ್ಯದಲ್ಲಿ ಈ ದಳ ಮತ್ತು ಕಮಲ ಮೈತ್ರಿ ಮುರಿದು ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ವಿಚಾರದಲ್ಲಿ ಒಂದಷ್ಟು ಬಿರುಕಿದೆ ಅನ್ನೋದಂತೂ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಚುನಾವಣೆಯ ದಿನಾಂಕ ಘೋಷಣೆ ಆಗಿಲ್ಲ. ಆ ಘೋಷಣೆಗೂ ಮುನ್ನವೇ ಈಗ ಒಂದಷ್ಟು ದಳ ಮತ್ತು ಕಮಲ ಈ ಮೈತ್ರಿಯಲ್ಲಿ ಬಿಕ್ಕಟ್ಟು ಕಾಣಿಸ್ಕೊಳ್ತಾ ಇದೆ. ಮಂಡ್ಯದಲ್ಲಿ ಜೆಡಿಎಸ್ಗೆ ಸೆಟ್ ಹೊಡೆಯೋದಕ್ಕೆ bjp ಸಜ್ಜಾಗ್ತಾ ಇದೆ. ಮೈತ್ರಿ ವಿಚಾರದಲ್ಲಿ ಒಂದಷ್ಟು ಒಗ್ಗಟ್ಟಿಲ್ಲ ಅಥವಾ ಮೈತ್ರಿ ಇದೇ ರೀತಿ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆಗಳು ಹಲವು ಬಾರಿ ಬಂದಿದ್ವು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ರಣ ರಣ ಮಂಡ್ಯದ ಎಕ್ಸ್ಕ್ಲೂಸಿವ್ ಸ್ಟೋರಿ. bjp ಜೊತೆಗೆ ಮೈತ್ರಿ ಹಾಗಾದ್ರೆ ಇಲ್ವಾ ಅನ್ನುವಂತ ಪ್ರಶ್ನೆ ಬಿರುಕಿದೆ ಅನ್ನೋದಂತೂ ಕನ್ಫರ್ಮ್. ಚುನಾವಣೆ ದಿನಾಂಕ ಇನ್ನೂ ಘೋಷಣೆ ಆಗಿಲ್ಲ, ಅದಕ್ಕೂ ಮುನ್ನ ಬಿಕ್ಕಟ್ಟು ಕಾಣಿಸಿಕೊಂಡಿದೆ. ಹಾಗಾದ್ರೆ ಬಿಜೆಪಿಯ ಪ್ಲಾನ್ ಏನು? bjp ಯಾವ ರೀತಿ ಚುನಾವಣೆಯನ್ನ ಎದುರಿಸುತ್ತೆ? ಈ ಹಿಂದಿನ ಚುನಾವಣೆಗಳನ್ನ, ಎರಡು ಚುನಾವಣೆಗಳನ್ನ ಮೈತ್ರಿಯಲ್ಲೇ ಎದುರಿಸಿದ್ರು. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗಾದ್ರೆ ಮೈತ್ರಿಯಲ್ಲೇ ಹೋಗ್ತಾರಾ ಅನ್ನುವಂತ ಪ್ರಶ್ನೆಗಳಿದ್ವು. ಆದ್ರೆ ಸದ್ಯಕ್ಕೆ ಆ ರೀತಿ ಇಲ್ಲ ಅನ್ನುವಂತ ಸಿಚುವೇಶನ್ಸ್ ಕಾಣಿಸ್ತಾ ಇದೆ. ಮಂಡ್ಯದಲ್ಲಿ ಈ ದಳ ಮತ್ತು ಕಮಲ ಮೈತ್ರಿ ಮುರಿದು ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ವಿಚಾರದಲ್ಲಿ ಒಂದಷ್ಟು ಬಿರುಕಿದೆ ಅನ್ನೋದಂತೂ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಚುನಾವಣೆಯ ದಿನಾಂಕ ಘೋಷಣೆ ಆಗಿಲ್ಲ. ಆ ಘೋಷಣೆಗೂ ಮುನ್ನವೇ ಈಗ ಒಂದಷ್ಟು ದಳ ಮತ್ತು ಕಮಲ ಈ ಮೈತ್ರಿಯಲ್ಲಿ ಬಿಕ್ಕಟ್ಟು ಕಾಣಿಸ್ಕೊಳ್ತಾ ಇದೆ. ಮಂಡ್ಯದಲ್ಲಿ ಜೆಡಿಎಸ್ಗೆ ಸೆಟ್ ಹೊಡೆಯೋದಕ್ಕೆ bjp ಸಜ್ಜಾಗ್ತಾ ಇದೆ. ಮೈತ್ರಿ ವಿಚಾರದಲ್ಲಿ ಒಂದಷ್ಟು ಒಗ್ಗಟ್ಟಿಲ್ಲ ಅಥವಾ ಮೈತ್ರಿ ಇದೇ ರೀತಿ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆಗಳು ಹಲವು ಬಾರಿ ಬಂದಿದ್ವು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ರಣ ರಣ ಮಂಡ್ಯದ ಎಕ್ಸ್ಕ್ಲೂಸಿವ್ ಸ್ಟೋರಿ. bjp ಜೊತೆಗೆ ಮೈತ್ರಿ ಹಾಗಾದ್ರೆ ಇಲ್ವಾ ಅನ್ನುವಂತ ಪ್ರಶ್ನೆ ಬಿರುಕಿದೆ ಅನ್ನೋದಂತೂ ಕನ್ಫರ್ಮ್. ಚುನಾವಣೆ ದಿನಾಂಕ ಇನ್ನೂ ಘೋಷಣೆ ಆಗಿಲ್ಲ, ಅದಕ್ಕೂ ಮುನ್ನ ಬಿಕ್ಕಟ್ಟು ಕಾಣಿಸಿಕೊಂಡಿದೆ. ಹಾಗಾದ್ರೆ ಬಿಜೆಪಿಯ ಪ್ಲಾನ್ ಏನು? bjp ಯಾವ ರೀತಿ ಚುನಾವಣೆಯನ್ನ ಎದುರಿಸುತ್ತೆ? ಈ ಹಿಂದಿನ ಚುನಾವಣೆಗಳನ್ನ, ಎರಡು ಚುನಾವಣೆಗಳನ್ನ ಮೈತ್ರಿಯಲ್ಲೇ ಎದುರಿಸಿದ್ರು. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗಾದ್ರೆ ಮೈತ್ರಿಯಲ್ಲೇ ಹೋಗ್ತಾರಾ ಅನ್ನುವಂತ ಪ್ರಶ್ನೆಗಳಿದ್ವು. ಆದ್ರೆ ಸದ್ಯಕ್ಕೆ ಆ ರೀತಿ ಇಲ್ಲ ಅನ್ನುವಂತ ಸಿಚುವೇಶನ್ಸ್ ಕಾಣಿಸ್ತಾ ಇದೆ.
ಮಂಡ್ಯದಲ್ಲಿ ಈ ದಳ ಮತ್ತು ಕಮಲ ಮೈತ್ರಿ ಮುರಿದು ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ವಿಚಾರದಲ್ಲಿ ಒಂದಷ್ಟು ಬಿರುಕಿದೆ ಅನ್ನೋದಂತೂ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಚುನಾವಣೆಯ ದಿನಾಂಕ ಘೋಷಣೆ ಆಗಿಲ್ಲ. ಆ ಘೋಷಣೆಗೂ ಮುನ್ನವೇ ಈಗ ಒಂದಷ್ಟು ದಳ ಮತ್ತು ಕಮಲ ಈ ಮೈತ್ರಿಯಲ್ಲಿ ಬಿಕ್ಕಟ್ಟು ಕಾಣಿಸ್ಕೊಳ್ತಾ ಇದೆ. ಮಂಡ್ಯದಲ್ಲಿ ಜೆಡಿಎಸ್ಗೆ ಸೆಡ್ ಹೊಡೆಯೋದಕ್ಕೆ bjp ಸಜ್ಜಾಗ್ತಾ ಇದೆ. ಮೈತ್ರಿ ವಿಚಾರದಲ್ಲಿ ಒಂದಷ್ಟು ಒಗ್ಗಟ್ಟಿಲ್ಲ ಅಥವಾ ಮೈತ್ರಿ ಇದೇ ರೀತಿ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆಗಳು ಹಲವು ಬಾರಿ ಬಂದಿದ್ವು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ರಣ ರಣ ಮಂಡ್ಯದ ಎಕ್ಸ್ಕ್ಲೂಸಿವ್ ಸ್ಟೋರಿ. bjp ಜೊತೆಗೆ ಮೈತ್ರಿ ಹಾಗಾದ್ರೆ ಇಲ್ವಾ ಅನ್ನುವಂತ ಪ್ರಶ್ನೆ ಬಿರುಕಿದೆ ಅನ್ನೋದಂತೂ ಕನ್ಫರ್ಮ್. ಚುನಾವಣೆ ದಿನಾಂಕ ಇನ್ನೂ ಘೋಷಣೆ ಆಗಿಲ್ಲ, ಅದಕ್ಕೂ ಮುನ್ನ ಬಿಕ್ಕಟ್ಟು ಕಾಣಿಸಿಕೊಂಡಿದೆ. ಹಾಗಾದ್ರೆ ಬಿಜೆಪಿಯ ಪ್ಲಾನ್ ಏನು? bjp ಯಾವ ರೀತಿ ಚುನಾವಣೆಯನ್ನ ಎದುರಿಸುತ್ತೆ? ಈ ಹಿಂದಿನ ಚುನಾವಣೆಗಳನ್ನ, ಎರಡು ಚುನಾವಣೆಗಳನ್ನ ಮೈತ್ರಿಯಲ್ಲೇ ಎದುರಿಸಿದ್ರು. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗಾದ್ರೆ ಮೈತ್ರಿಯಲ್ಲೇ ಹೋಗ್ತಾರಾ ಅನ್ನುವಂತ ಪ್ರಶ್ನೆಗಳಿದ್ವು. ಆದ್ರೆ ಸದ್ಯಕ್ಕೆ ಆ ರೀತಿ ಇಲ್ಲ ಅನ್ನುವಂತ ಸಿಚುವೇಶನ್ಸ್ ಕಾಣಿಸ್ತಾ ಇದೆ. ಮಂಡ್ಯದಲ್ಲಿ ಈ ದಳ ಮತ್ತು ಕಮಲ ಮೈತ್ರಿ ಮುರಿದು ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ವಿಚಾರದಲ್ಲಿ ಒಂದಷ್ಟು ಬಿರುಕಿದೆ ಅನ್ನೋದಂತೂ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಚುನಾವಣೆಯ ದಿನಾಂಕ ಘೋಷಣೆ ಆಗಿಲ್ಲ. ಆ ಘೋಷಣೆಗೂ ಮುನ್ನವೇ ಈಗ ಒಂದಷ್ಟು ದಳ ಮತ್ತು ಕಮಲ ಈ ಮೈತ್ರಿಯಲ್ಲಿ ಬಿಕ್ಕಟ್ಟು ಕಾಣಿಸ್ಕೊಳ್ತಾ ಇದೆ. ಮಂಡ್ಯದಲ್ಲಿ ಜೆಡಿಎಸ್ಗೆ ಸೆಡ್ ಹೊಡೆಯೋದಕ್ಕೆ bjp ಸಜ್ಜಾಗ್ತಾ ಇದೆ. ಮೈತ್ರಿ ವಿಚಾರದಲ್ಲಿ ಒಂದಷ್ಟು ಒಗ್ಗಟ್ಟಿಲ್ಲ ಅಥವಾ ಮೈತ್ರಿ ಇದೇ ರೀತಿ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆಗಳು ಹಲವು ಬಾರಿ ಬಂದಿದ್ವು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ರಣ ರಣ ಮಂಡ್ಯದ ಎಕ್ಸ್ಕ್ಲೂಸಿವ್ ಸ್ಟೋರಿ. bjp ಜೊತೆಗೆ ಮೈತ್ರಿ ಹಾಗಾದ್ರೆ ಇಲ್ವಾ ಅನ್ನುವಂತ ಪ್ರಶ್ನೆ ಬಿರುಕಿದೆ ಅನ್ನೋದಂತೂ ಕನ್ಫರ್ಮ್. ಚುನಾವಣೆ ದಿನಾಂಕ ಇನ್ನೂ ಘೋಷಣೆ ಆಗಿಲ್ಲ, ಅದಕ್ಕೂ ಮುನ್ನ ಬಿಕ್ಕಟ್ಟು ಕಾಣಿಸಿಕೊಂಡಿದೆ. ಹಾಗಾದ್ರೆ ಬಿಜೆಪಿಯ ಪ್ಲಾನ್ ಏನು? bjp ಯಾವ ರೀತಿ ಚುನಾವಣೆಯನ್ನ ಎದುರಿಸುತ್ತೆ? ಈ ಹಿಂದಿನ ಚುನಾವಣೆಗಳನ್ನ, ಎರಡು ಚುನಾವಣೆಗಳನ್ನ ಮೈತ್ರಿಯಲ್ಲೇ ಎದುರಿಸಿದ್ರು. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗಾದ್ರೆ ಮೈತ್ರಿಯಲ್ಲೇ ಹೋಗ್ತಾರಾ ಅನ್ನುವಂತ ಪ್ರಶ್ನೆಗಳಿದ್ವು. ಆದ್ರೆ ಸದ್ಯಕ್ಕೆ ಆ ರೀತಿ ಇಲ್ಲ ಅನ್ನುವಂತ ಸಿಚುವೇಶನ್ಸ್ ಕಾಣಿಸ್ತಾ ಇದೆ.
ಪ್ಲಾನ್ ಏನು? bjp ಯಾವ ರೀತಿ ಚುನಾವಣೆಯನ್ನ ಎದುರಿಸುತ್ತೆ? ಈ ಹಿಂದಿನ ಚುನಾವಣೆಗಳನ್ನ, ಎರಡು ಚುನಾವಣೆಗಳನ್ನ ಮೈತ್ರಿಯಲ್ಲೇ ಎದುರಿಸಿದ್ರು. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗಾದ್ರೆ ಮೈತ್ರಿಯಲ್ಲೇ ಹೋಗ್ತಾರಾ ಅನ್ನುವಂತ ಪ್ರಶ್ನೆಗಳಿದ್ವು. ಆದ್ರೆ ಸದ್ಯಕ್ಕೆ ಆ ರೀತಿ ಇಲ್ಲ ಅನ್ನುವಂತ ಸಿಚುವೇಶನ್ಸ್ ಕಾಣಿಸ್ತಾ ಇದೆ. ಮಂಡ್ಯದಲ್ಲಿ ಈ ದಳ ಮತ್ತು ಕಮಲ ಮೈತ್ರಿ ಮುರಿದು ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ವಿಚಾರದಲ್ಲಿ ಒಂದಷ್ಟು ಬಿರುಕಿದೆ ಅನ್ನೋದಂತೂ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಚುನಾವಣೆಯ ದಿನಾಂಕ ಘೋಷಣೆ ಆಗಿಲ್ಲ. ಆ ಘೋಷಣೆಗೂ ಮುನ್ನವೇ ಈಗ ಒಂದಷ್ಟು ದಳ ಮತ್ತು ಕಮಲ ಈ ಮೈತ್ರಿಯಲ್ಲಿ ಬಿಕ್ಕಟ್ಟು ಕಾಣಿಸ್ಕೊಳ್ತಾ ಇದೆ. ಮಂಡ್ಯದಲ್ಲಿ ಜೆಡಿಎಸ್ಗೆ ಸೆಡ್ ಹೊಡೆಯೋದಕ್ಕೆ bjp ಸಜ್ಜಾಗ್ತಾ ಇದೆ. ಮೈತ್ರಿ ವಿಚಾರದಲ್ಲಿ ಒಂದಷ್ಟು ಒಗ್ಗಟ್ಟಿಲ್ಲ ಅಥವಾ ಮೈತ್ರಿ ಇದೇ ರೀತಿ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆಗಳು ಹಲವು ಬಾರಿ ಬಂದಿದ್ವು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡದಲ್ಲಿ ರಣ ರಣ ಮಂಡ್ಯದ ಎಕ್ಸ್ಕ್ಲೂಸಿವ್ ಸ್ಟೋರಿ. bjp ಜೊತೆಗೆ ಮೈತ್ರಿ ಹಾಗಾದ್ರೆ ಇಲ್ವಾ ಅನ್ನುವಂತ ಪ್ರಶ್ನೆ, ಬಿರುಕಿದೆ ಅನ್ನೋದಂತೂ ಕನ್ಫರ್ಮ್. ಚುನಾವಣೆ ದಿನಾಂಕ ಇನ್ನೂ ಘೋಷಣೆ ಆಗಿಲ್ಲ, ಅದಕ್ಕೂ ಮುನ್ನ ಬಿಕ್ಕಟ್ಟು ಕಾಣಿಸಿಕೊಂಡಿದೆ. ಹಾಗಾದ್ರೆ ಬಿಜೆಪಿಯ ಪ್ಲಾನ್ ಏನು? bjp ಯಾವ ರೀತಿ ಚುನಾವಣೆಯನ್ನ ಎದುರಿಸುತ್ತೆ? ಈ ಹಿಂದಿನ ಚುನಾವಣೆಗಳನ್ನ, ಎರಡು ಚುನಾವಣೆಗಳನ್ನ ಮೈತ್ರಿಯಲ್ಲೇ ಎದುರಿಸಿದ್ರು. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗಾದ್ರೆ ಮೈತ್ರಿಯಲ್ಲೇ ಹೋಗ್ತಾರಾ ಅನ್ನುವಂತ ಪ್ರಶ್ನೆಗಳಿದ್ವು. ಆದ್ರೆ ಸದ್ಯಕ್ಕೆ ಆ ರೀತಿ ಇಲ್ಲ ಅನ್ನುವಂತ ಸಿಚುವೇಶನ್ಸ್ ಕಾಣಿಸ್ತಾ ಇದೆ.